ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಫಸ್ಟ್ ಪ್ರೊಮೋನ ನೀವೆಲ್ಲರೂ ಕೂಡ ನೋಡಿರ್ತೀರ. ನಮ್ಮ ಗಿಲ್ಲಿ ನಟ ಎಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಎಷ್ಟು ಹ್ಯಾಪಿನೆಸ್ ಕೊಡ್ತಾನೆ, ನೋಡುವಂತಹ ಪ್ರೇಕ್ಷಕರಿಗೆ ಪೈಸಾ ಉಸುಲ್ ಅಂತಲೇ ಹೇಳ್ಬೋದು. ಡೇ ಒನ್ನಿನಿಂದ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಲಾಂಚಿಂಗ್ ಡೇಯಿಂದ ಇವತ್ತಿನ 106ನೇ ಎಪಿಸೋಡಿನ ತನಕ ಗಿಲ್ಲಿ ನಟ ಕೊಟ್ಟಂತಹ ಎಂಟರ್ಟೈನ್ಮೆಂಟ್ ಇರ್ಬೋದು, ಅವನು ಕೊಟ್ಟಂತಹ ಕ್ವಾಟ್ಲೆ ಇರ್ಬೋದು, ನೋಡುವಂಥ ಪ್ರೇಕ್ಷಕ ಹ್ಯಾಪಿಯಾಗಿ ಕುತ್ಕೊಂಡು ಬಿಗ್ ಬಾಸ್ ನೋಡಿದಾನೆ ಅಂದರೆ ಅದು ಗಿಲ್ಲಿ ನಟ ಮತ್ತು ರಕ್ಷಿತನಿಗೋಸ್ಕರನೇ, ಆಯ್ತಾ? ರಕ್ಷಿತಾ ಗಿಲ್ಲಿ ನಟನ ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ ಕತ್ತೆಗಳಿಗೆ ಹೋಲಿಸಿದ್ದು ಎಷ್ಟು ಸರಿ? ಇದೊಂದು ಕ್ವಶನ್ ಮಾರ್ಕ್ ನನಗೆ. ಎಲ್ಲದೂ ನಿಮಗೆ ವಿಡಿಯೋದಲ್ಲಿ ಹೇಳಿದೆ. ಇದೊಂದು ಅಂದರೆ ಚಿಕ್ಕಪ್ಪನ ಪಂಚಾಯಿತಿಯಲ್ಲಿ ಈ ಕತ್ತೆ ಸ್ಟೋರಿನೇ ಮರ್ತೋಗಿದ್ದೆ ನಾನು, ಆಯ್ತಾ? ಅಂದರೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ TRPಗೆ ಗಿಲ್ಲಿ ಮತ್ತು ರಕ್ಷಿತಾ ಬೇಕು, ಆಯ್ತಾ? ಅದೇ ಹೊಗಳಕ್ಕೆ ಹುಲಿ ಸಿಂಹ ಅಂತ ಹೊಗಳಕ್ಕೆ ಧ್ರುವಂತವರು ಅಶ್ವಿನಿ ಗೌಡ ಬೇಕು. ಯಾ ನ್ಯಾಯ ಗುರು ಇದು? ಅಲ್ಲ, ಕತ್ತೆಗೆ ಹೋಲ್ಸಿದ್ದಿದೆಯಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಇದು ತುಂಬಾ ತುಂಬಾ ತಪ್ಪು. ಬಿಗ್ ಬಾಸ್ ಟೀಮಿಗೆ, TRPಗೆ, ಎಂಟರ್ಟೈನ್ಮೆಂಟಿಗೆ ಗಿಲ್ಲಿ ರಕ್ಷಿತಾ ಬೇಕು, ಆದರೆ ಅವರು ಕತ್ತೆ. ನಾನು ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ಮಟ್ಟಕ್ಕೆ ಒಂದು ಪಾಪ್ಯುಲಾರಿಟಿ ಪಡೆದಿದೆ, ಈ ಮಟ್ಟಕ್ಕೊಂದು ಹಿಟ್ಟಾಗಿದೆ ಅಂತಂದರೆ ನಿಜವಾಗ್ಲೂ ಗಿಲ್ಲಿ ಮತ್ತು ರಕ್ಷಿತನೇ ಕಾರಣ. ಇಲ್ಲ ಅಂದಿದ್ದಿದ್ರೆ ಈ ಬಿಗ್ ಬಾಸ್ ಕನ್ನಡ ಸೀಸನ್ 12 ಯಾವಾಗಲೂ ಮಕ್ಕಳಾಗಿರೋದು. ಬಟ್ಟು ಈ ಕತ್ತೆ ಅನ್ನೋದನ್ನ ಉಪಯೋಗಿಸಿದ್ದಿದೆಯಲ್ಲ, ತುಂಬ ತುಂಬ ತಪ್ಪು. ಯಾಕೆಂದರೆ ಈ ಚಿಕ್ಕಪ್ಪನ ಪಂಚಾಯಿತಿ ನಮಗೆ ಸ್ಯಾಟರ್ಡೇದು ಹೆಂಗನಿಸ್ತು ಅಂದರೆ, ಇದು ಚಿಕ್ಕಪ್ಪನ ಪಂಚಾಯಿತಿ ಅಲ್ಲ, ಇದು ಫೇವರಿಸಮ್ ಪಂಚಾಯಿತಿ ಅಂತ ಅನ್ನಿಸ್ತು. ಸ್ಯಾಟರ್ಡೆ ಎಪಿಸೋಡಷ್ಟು ಫ್ಲಾಪ್ ಎಪಿಸೋಡು, ಫ್ಲಾಪ್ ವಾರದ ಕತೆ ಯಾವತ್ತೂ ನಾವು ನೋಡೇ ಇರಲಿಲ್ಲ. ಇದು ಸ್ಯಾಟರ್ಡೆ ಎಪಿಸೋಡು ನಿಜವಾಗ್ಲೂ ಕೂಡ ಎಷ್ಟೋ ಜನಕ್ಕೆ ಇದು ಒಂದು ಎಪಿಸೋಡ ಅನ್ನೋ ರೀತಿ ಆಗಿದೆ. ಇದು ಒಂದು ಎಪಿಸೋಡ ಅಂತ ಅವ್ರ ಮನಸ್ಸಲ್ಲೇನೆ ಅಂದ್ಕೊಂಡಿದ್ದಾರೆ, ಫ್ಲಾಪ್ ಎಪಿಸೋಡ್ ಅಂತಾನೆ ಹೇಳ್ಬೋದು. ಬಟ್ ಈ ಕತ್ತೆಗಳಿಗೆ ಹೋಲಿಸಿರುವಂತಹ ಬಿಗ್ ಬಾಸ್ ಟೀಮ್ ಏನಿದೆ, ಈ ಕತ್ತೆಗಳನ್ನ ಯಾಕೆ ಇಟ್ಕೊಂಡು ನೀವು TRP ಮಾಡ್ಕೊಂಡ್ರಿ? ಯಾಕೆ ಎಂಟರ್ಟೈನ್ಮೆಂಟನ್ನ ತಗೊಂಡ್ರಿ? ನಿಮಗೆ TRPಗೆ ಶೋ ಇಟ್ಟಾಗಕ್ಕೆ ಗಿಲ್ಲಿ ಬೇಕು, ರಕ್ಷಿತಾ ಬೇಕು. ಗೊತ್ತಿಲ್ಲ ಇದನ್ನ ನೀವು ಎಷ್ಟು ಜನ ಸರಿ ಅಂತ ಒಪ್ಕೊಂತೀರೋ ಇಲ್ವೋ ಗೊತ್ತಿಲ್ಲ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಹೇಳ್ತಿರೋದು ಏನು ಗೊತ್ತಾ, ಗಿಲ್ಲಿ ರಕ್ಷಿತನ್ನ ಕತ್ತೆಗೆ ಹೋಲಿಸಿದ್ದು ತುಂಬಾ ತಪ್ಪು. ಸುದೀಪ್ ಸರ್ ಅವರು ಇದ್ರ ಬಗ್ಗೆ ಒಂದು ಕ್ಲಿಯಾರಿಟಿ ಕೊಡಬೇಕು ಅನ್ನೋದನ್ನ ಎಲ್ಲರೂ ಕೇಳ್ತಿದ್ದಾರೆ, ನಾನು ಕೂಡ ಕೇಳ್ತಿದ್ದೀನಿ. ಸರ್ ಏನ್ ಸರ್ ಇದು, ಈ ಚಿಕ್ಕಪ್ಪನ ಪಂಚಾಯಿತಿ ಏನ್ ಸರ್ ಇದು? ಈ ಹುಲಿ ಸಿಂಹ ಧ್ರುವಂತು ಅಶ್ವಿನಿ ಗೌಡ ಆದ್ರೆ ನೀನ್ ಬೇರೆಯವರೆಲ್ಲ ಏನಿದ ಏನದು?
ಕತ್ತೆಗಳು ಅನ್ನೋ ವರ್ಡ್ ಯಾಕೆ ಬಂತು? TRPಗೆ ಎಂಟರ್ಟೈನ್ಮೆಂಟಿಗೆ ಗಿಲ್ಲಿ ರಕ್ಷಿತಾ ಬೇಕು, ನಿಮಗೆ ಬೇರೆ ಎಲ್ಲದಕ್ಕೂ ಧ್ರುವಂತವರು ಅಶ್ವಿನಿ ಗೌಡ ಬೇಕು ಅನ್ನೋದಾದರೆ ನಿಮ್ಮ ಇದೇನು ಅರ್ಥ ಆಗ್ತಿಲ್ವಲ್ಲ ನಮಗೆ ಸರ್? ಇದು ಇದೇನೋ ಅರ್ಥವೇ ಆಗ್ತಿಲ್ಲ. ನಮ್ಮ ರಂಗಣ್ಣ ಸ್ಟೈಲಲ್ಲಿ ನಾವೇ ಹೇಳ್ಬೇಕಾಗಿದೆ, ಇದೇನೋ ಅರ್ಥವೇ ಆಗ್ತಿಲ್ಲ ನಮಗೆ. ಈ ಸ್ಟೋರಿನೇ ಅರ್ಥವಾಗ್ತಿಲ್ಲಲ್ಲ ಸರ್, ಏನು ಸರ್ ಇದು ನಮಗೆ? ಒಟ್ಟಾರೆ ಇನ್ನೊಂದೇನು ಗೊತ್ತಾ, ಓಸ್ಟು ಸುದೀಪ್ ಸರ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಓಸ್ಟು ಸುದೀಪ್ ಸರ್ ಅವರು ಇಷ್ಟು ಸೀಸನ್ನ ನಡೆಸ್ಕೊಂಡು ಬಂದಿದ್ದಾರೆ. ನಾವು ನೀವು ರೆಸ್ಪೆಕ್ಟ್ ಕೊಡಬೇಕು ಸರ್, ತುಂಬ ತುಂಬ ರೆಸ್ಪೆಕ್ಟ್ ಕೊಡಬೇಕು, ನಾವು ಕೊಡ್ತಿದ್ದೀವಿ ಸರ್. ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಸುದೀಪ್ ಸರ್ ಅವ್ರಿಗೆ ನಾವು ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕು ಅಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದೀವಿ. ಸ್ಯಾಟರ್ಡೆ ಎಪಿಸೋಡಿನ ಒಂದು ಕ್ಲಿಯಾರಿಟಿ ಇನ್ನೂ ಸಿಕ್ತಿಲ್ಲ ಅನ್ನೋದಷ್ಟೇ ನಮ್ಮ ಒಂದು ಪ್ರಶ್ನೆ. ಯಾಕೆ ಅಂತಂದರೆ ಆ ಎಪಿಸೋಡಲ್ಲಿ ಗಿಲ್ಲಿನ ಮತ್ತು ರಕ್ಷಿತನ ಇಗ್ನೋರ್ ಮಾಡಿದ್ದು, ಅವಮಾನ ಮಾಡಿದ್ದು ಅದು ಎದ್ದು ಕಾಣ್ತಿದೆ ಸರ್. ಅಂದರೆ ನೀವು ಈ ಬಿಗ್ ಬಾಸ್ ಮನೇಲಿ ಏನೂ ಅಲ್ಲ, ನೀವು ಕತ್ತೆಗಳು ಅನ್ನೋ ರೀತಿ ಬಿಂಬಿಸಿದ್ದಿದೆಯಲ್ಲ, ಅದು ತುಂಬಾ ಹರ್ಟ್ ಆಗುತ್ತೆ. ಯಾಕೆಂದರೆ ಕಷ್ಟಪಟ್ಟು ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಆಡಿ, ಬಿಗ್ ಬಾಸ್ ಮನೆಯಲ್ಲಿ ಅವ್ರದ್ದೇ ಆದ ರೀತಿಲಿ ಅವರು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ ಪ್ರೇಕ್ಷಕರನ್ನ. ಬಟ್ ಇವತ್ತವರು ನೀವು ಒಂದು ಹೋಸ್ಟಾಗಿ ಅವ್ರನ್ನ ಕತ್ತೆಗಳಿಗೆ ಹೋಲಿಸಿದಾಗ ನಾವು ಇದಕ್ಕೆ ನಾವು ಏನು ಹೇಳಬೇಕು ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ನಂದು ಒಂದೇ ಪ್ರಶ್ನೆ ಆಯ್ತಾ, ಎಂಟರ್ಟೈನ್ಮೆಂಟಿಗೆ TRPಗೆ ಗಿಲ್ಲಿ ಮತ್ತು ರಕ್ಷಿತಾ ಬೇಕು ಅಂತಂದ್ರೆ ಬೇರೆದಕ್ಕೆಲ್ಲ ಯಾಕೆ ಬೇಡ? ಇದು ಯಾಕೆ ಬಂತು ಸ್ಯಾಟರ್ಡೆ ಎಪಿಸೋಡಲ್ಲಿ ಈ ಒಂದು ಈ ಚಿಕ್ಕಪ್ಪನ ಪಂಚತಂತ್ರ, ಕತ್ತೆಗಳು, ಆಯ್ತಾ, ಇದೆಲ್ಲ ಯಾಕೆ ಬಂತು? ಇದು ಏನೋ ನನಗಂತೂ ಅರ್ಥ ಆಗ್ತಿಲ್ಲ. ನಿಮಗೇನಾದರೂ ಅರ್ಥ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ ಗಿಲ್ಲಿಗೆ ಮತ್ತು ರಕ್ಷಿತನಿಗೆ ಅವಮಾನ ಮಾಡಿದೆ big boss team. Sudeep sir ಅವರು ಇದ್ರ ಬಗ್ಗೆ, ಓಕೆ ಸುದೀಪ್ ಸರ್ ಅವರು ನೀವು ಬರ್ಕೊಟ್ಟಂತ ಸ್ಕ್ರಿಪ್ಟನ್ನ ಇಲ್ಲಿ ಮಾತಾಡಿರ್ಬೋದು, ಬಟ್ ನೀವು ಕೂಡ ಸ್ವಲ್ಪ ಗಮನ ಹರಿಸ್ಬೇಕಿತ್ತು. ಏನೋ ಇಲ್ಲಿ ಲೋಪ ಇದೆ ಅನ್ನೋದನ್ನ ನೀವು ಕೂಡ ಕಂಡಿಡ್ಕೊಂಡು ಆ ಪದಗಳನ್ನ ನೀವು ಅವಾಯ್ಡ್ ಮಾಡಬೇಕಿತ್ತು. ಬಟ್ ನೀವು ಹೆಂಗಿತ್ತು ಅಂತಂದ್ರೆ, ರಾಯರ್ ಕುದುರೆಗಳು ಬರ್ತಾ ಬರ್ತಾ ಕತ್ತೆ ಆದವು, ಆ ಕತ್ತೆಗಳು ಯಾರು ಅಂದ್ರೆ ಗಿಲ್ಲಿ ನಟ ರಕ್ಷಿತಾ ಅಂತ ಹೇಳ್ದಂಗಿತ್ತು. ಅದು ಓಪನ್ ಆಗಿ ಗೊತ್ತಾಯ್ತದು ಆಯ್ತಾ. ಇದ್ರ ಬಗ್ಗೆ ಪ್ರೇಕ್ಷಕರು ನೀವೇನೋ ಆನ್ಸರ್ ಮಾಡ್ತೀರಾ, ಕಮೆಂಟ್ ಮಾಡಿ. ನನ್ನ ಒಂದು ಪ್ರಶ್ನೆ ಇದೆ, ಸುದೀಪ್ ಸರ್ ಅವರೇ, ಸ್ಯಾಟರ್ಡೆ ಎಪಿಸೋಡನ್ನ ನೀವೇ ಒಂದು ಸರಿ ಕುತ್ಕೊಂಡು ನೋಡಿ, ಓಲ್ ಎಪಿಸೋಡ್ನ ನೀವೇ ಒಂದು ಸರಿ ಕುತ್ಕೊಂಡು ನೋಡಿ, ಎಲ್ಲೆಲ್ಲಿ ತಪ್ಪಿದೆ ಅನ್ನೋದನ್ನ ನಿಮಗೇ ಗೊತ್ತಾಗುತ್ತೆ. ಮೊದಲನೇದು, ಇಡೀ ಸೀಸನ್ನಿನ ಕಿಚ್ಚನ ಚಪ್ಪಾಳೆ ಧ್ರುವಂತು ಕೊಟ್ಟಿದ್ದೆ. ಯಾಕೆಂದ್ರೆ ನೀವ್ ಹೇಳ್ತೀರಾ ಇಡೀ ಸೀಸನನ್ನು ನೋಡಿದಾಗ ನನಗೆ ಧ್ರುವಂತ್ಗೆ ಆಯ್ತಾ ಇಡೀ ಸೀಸನ್ ಚಪ್ಪಾಳೆನ ಕೊಡಬೇಕು ಅಂತ ನನಗೆ ಅನ್ನಿಸ್ತು. ಯಾಕೆಂದ್ರೆ ಅಷ್ಟು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ ಧ್ರುವಂತ್ ಅವರು ಅಂತ ಹೇಳಿದ್ರಲ್ಲ ಸರ್, ಇದನ್ನ ಕೇಳೇ ನನಗೆ ಹಾರ್ಟ್ ಅಟ್ಯಾಕ್ ಬಂದೋಗ್ಬಿಡ್ತು ಸರ್. ಅದು ಎಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಅದಾದ ನಂತರ ಕಿಚ್ಚನ ಚಪ್ಪಾಳೆಗೆ ಇಷ್ಟೊಂದು ಹ್ಯಾಪಿ ಆಗಿರೋದು ಧ್ರುವಂತ್ ಒಬ್ರೇನೆ, ಬೇರೆ ಯಾರು ಹ್ಯಾಪಿ ಆಗಿಲ್ಲ, ಇಷ್ಟು ಎಕ್ಸೈಟ್ಮೆಂಟ್ ಆಗಿಲ್ಲ. ಅಂದರೆ ಈ ಒಂದು ಬಾಕ್ಸನ್ನ ಅಷ್ಟು ಪ್ರೀತಿಯಿಂದ ರಿಸೀವ್ ಮಾಡ್ಕೊಂಡಿದ್ದು, ಅಂದರೆ ಆ ಗಿಫ್ಟ್ ಬಾಕ್ಸನ್ನ ಇಷ್ಟು ಪ್ರೀತಿಯಿಂದ ರಿಸೀವ್ ಮಾಡ್ಕೊಂಡಿದ್ದು ಧ್ರುವಂತ್ ಒಬ್ರೇ ಅಂತ ಹೇಳಿದ್ರಲ್ಲ ಸರ್, ಅದನ್ನ ಮಾತ್ರ ಸರ್ ಪ್ಲೀಸ್ ಸರ್. ಯಾಕೆಂದರೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗಳು ಕೂಡ ಕಿಚ್ಚನ ಚಪ್ಪಾಳೆ ಸಿಕ್ಕಿದಾಗ ಅದನ್ನ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ, ಹ್ಯಾಪಿಯಾಗಿ ಫೀಲ್ ಆಗಿದ್ದಾರೆ. ಇದೊಂದು ಸಿಕ್ತಲ್ಲ ಸಾಕು, ಗೆದ್ದಷ್ಟೇ ಸಂತೋಷ ಆಗಿದೆ ಅಂತೇಳಿ ಆ ಬಾಕ್ಸು, ಆ ಗಿಫ್ಟ್ ಅದನ್ನ ಎಲ್ಲದನ್ನು ತುಂಬ ಪ್ರೀತಿಯಿಂದ ರಿಸೀವ್ ಮಾಡ್ಕೊಂಡಿದ್ದಾರೆ. ಆಯ್ತಾ? ನೀವು ಹೇಳಿದ್ ನೋಡಿದ್ರೆ ಇದು ಬೇರೆನೇ ಇತ್ತು. ಅದಾದ್ಮೇಲೆ ಸರ್ ಇನ್ನೊಂದು ಏನು ಗೊತ್ತಾ ಸರ್, ಆಯ್ತಾ, ಇನ್ನೂ ಕಾಮಿಡಿ ಏನು ಗೊತ್ತಾ ಸರ್, ಮೂರ್ ಮೂರು ಸರಿ ಆ ಮ್ಯೂಸಿಕ್ ಹಾಕಿದ್ರಲ್ಲ ಸರ್, ಕಿಚ್ಚನ ಚಪ್ಪಾಳೆದು ಮ್ಯೂಸಿಕ್ ಮೂರ್ ಮೂರು ಸರಿ ಹಾಕ್ಸಿದ್ರಿ ಸರ್. ಅದಂತೂ ಇನ್ನೂ ಡ್ರಾಮಾ ಆಗಿತ್ತು, ನೋಡೋದಕ್ಕೆ ನಗು ಬಂದೋಯ್ತು ಸರಿಯಾ. ಅದಾದ್ಮೇಲೆ ಇನ್ನೂ ಒಂದು ವಿಷಯ ಇದೆ, ಯಾವ್ದಪ್ಪ ಅಂತಂದ್ರೆ ಯಾವ್ದ್ರದ್ದು ಛತ್ರಿದೊಂದು ಡೈಲಾಗ್ ಹೊಡೆದ್ರಿ ಸರ್ ನೀವು, ಆಯ್ತಾ? ಅದಂತೂ ಕೇಳಕ್ಕೆ ಆಗ್ಲಿಲ್ಲ ಸರ್, ನೀವು ಅದನ್ನ ಯಾರಿಗೆ ಹೇಳಿದ್ರಿ ಅಂತನೂ ಗೊತ್ತಿಲ್ಲ. ಆಮೇಲೆ ಇದು ಎಂಥದ್ದು ಪೊಸೆಸಿವ್, ರಘು ಮತ್ತು ಗಿಲ್ಲಿ ನಟಂದು ಆ ಪೊಸೆಸಿವ್ ಇದೆಯಲ್ಲ, ರಕ್ಷಿತಾ ಅವರಿಬ್ಬರ ಬಗ್ಗೆ ಪೊಸೆಸಿವ್ ಮಾಡ್ತಾರೆ. ಓಕೆ, ಪೊಸೆಸಿವ್ ಅಂತ ಹೇಳಿದ್ರೆ it's okay, no problem. ಆ ವಿಟಿ ಹಾಕಿ ಆಯ್ತಾ, ರಕ್ಷಿತಾ ರಾಶಿಕನ ಹತ್ರ ಆ ಥರ ಹೇಳಿ ಅಂದ್ರೆ ಆ ವಿಟಿ ಸೂಪರು ಆಯ್ತಾ, ಬ್ಯೂಟಿಫುಲ್ ವಿಟಿ. ರಕ್ಷಿತಾ ರಾಶಿಕನಿಗೆ ಆಯ್ತಾ ಆ ಥರ ಹೇಳಿದ್ರಿಂದ ಅದು not good VT sir. ಏನ್ ಸರ್ ಇದು, ಏನು ಅರ್ಥನೇ ಆಗ್ತಿಲ್ಲ ಸರ್ ನನಗೆ. ಯಾಕೆ ಅಂತಂದ್ರೆ ರಾಶಿಕಾ ಹೇಳಿದ್ದಕ್ಕೂ ಸುದೀಪ್ ಸರ್ ಅವ್ರು ಹೇಳಿದ್ದಕ್ಕೂ ಈ ಕಡೆ ರಕ್ಷಿತಾ ಹೇಳಿದ್ದಕ್ಕೂ ಒಂದಕ್ಕೊಂದು ಮ್ಯಾಚೇ ಇಲ್ಲ. ಯಾಕೆ ಅಂದ್ರೆ ರಾಶಿಕಗೆ ಗೊತ್ತು ರಾಶಿಕಾ ಏನ್ ಹೇಳಿದಾಳೆ ಅಂತ, ಆಯ್ತಾ? ರಕ್ಷಿತನಿಗೆ ಕನ್ಫ್ಯೂಸು, ನಾನು ಏನ್ ಹೇಳ್ದೆ ಗುರು, ಸುದೀಪ್ ಸರ್ ಅವ್ರು ಹಿಂಗ್ ಬೈತಿದಾರಲ್ಲ ನನಗೆ, ನಾನು ಏನ್ ತಪ್ಪು ಮಾಡೋದಕ್ಕೆ ಯೋಚನೆ ಮಾಡ್ಬೇಕು ನೀನು ಕುತ್ಕೊಂಡು. ಒಟ್ಟಾರೆಯಾಗಿ ಅಟ್ಟರ್ ಫ್ಲಾಪು ಸ್ಯಾಟರ್ಡೆ ಎಪಿಸೋಡ್ ಅಂತಾನೆ ಹೇಳ್ಬೋದು, ಅಟ್ಟರ್ ಫ್ಲಾಪು ಆಯ್ತಾ, ವೇಸ್ಟ್ ಎಪಿಸೋಡು ಅಂತಾನೆ ಹೇಳ್ಬೋದು. ಆ ಎಪಿಸೋಡನ್ನ ಈಗಲೂ ಕೂಡ ನೋಡಿದೆ, ನನಗೆ ಅದು ನೋಡಿದಾಗ ಅರ್ಥ ಆಗಿದ್ದು ಒಂದೇನೆ, ಪಾರ್ಶಾಲಿಟಿ. ಧ್ರುವಂತ್ ಅಶ್ವಿನಿಗಳನ್ನ ಮೇಲಿಟ್ಟು ಉಳಿದಂಥ ಕಂಟೆಸ್ಟೆಂಟ್ಗಳನ್ನ ಮಣ್ಣಾಕ್ ಮುಚ್ಚೂರು ಅನ್ನೋದೇ ಅಷ್ಟೇ ಗೊತ್ತಾಗಿದ್ದು ನನಗೆ. ನಾನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.